ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Deepa's World. ಇವತ್ತಿನ ವಿಡಿಯೋ ಏನು ಅಂತ ನಿಮಗೆ ತಮ್ಮನ್ನೆಲ್ಲ ನೋಡ್ಬಿಟ್ಟು ಗೊತ್ತಾಗಿರುತ್ತೆ. ಸೊ ತಡ ಮಾಡದೆ ಸ್ಟಾರ್ಟ್ ಮಾಡೋಣ.
ಫ್ರೈಡೇ ಮಾರ್ಕೆಟ್ಗೆ ಹೋಗಿದ್ವಿ ಆಯಿತಾ. ನಮ್ಮೂರಲ್ಲಿ ಫ್ರೈಡೇನೇ ಮಾರ್ಕೆಟ್, ಶುಕ್ರವಾರ ಸಂತೆ ಇರುತ್ತೆ. ಸೊ ಸಬ್ಸಿಗೆ ಸೊಪ್ಪು ಮತ್ತು ದಂಟಿನ ಸೊಪ್ಪು ಎಲ್ಲ ತೊಗೊಂಡು ಬಂದಿದ್ವಿ. ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದ ರೀಸನ್ ಬೋಂಡ ಮಾಡೋಣ ಅಂತ, ಯಾಕಂದರೆ ಸಬ್ಸಿಗೆ ಸೊಪ್ಪು ಮತ್ತು ಆನಿಯನ್ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಬಟ್ ಅವರು ಟ್ವೆಂಟಿ ರುಪೀಸ್ಗೆ ತ್ರೀ ಕೊಟ್ಟಿದ್ದರು. ಅದರಲ್ಲಿ ಒಂದನ್ನ ನಾನು ಬೋಂಡಕ್ಕೆ ಅಂತ ತೆಗೆದಿಟ್ಕೊಂಡು ನೆಕ್ಸ್ಟು ಇನ್ನೆರಡು ಮತ್ತು ದಂಟಿನ ಸೊಪ್ಪು ಒಂದು ಆರು ಕಟ್ಟಿತ್ತು. ಸೊ ನಾನು ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ, ಯಾಕಂದರೆ ಅಮ್ಮ ಮಾಡಿರೋದು ತುಂಬ ಸಲ ನೋಡಿದ್ದೀನಿ. ಯಾಕಂದರೆ ಅವ್ರು ಖಾರಕ್ಕೆ ಹಾಕ್ಕೊಟ್ರೆ ನಾನು ಗ್ರೈಂಡ್ ಮಾಡಿ ಕೊಡ್ತಾಯಿದ್ದೆ. ಸೊ ನಾನೇ ಮಾಡೋಣ ಇವತ್ತು ಅಂತ ಡಿಸೈಡ್ ಮಾಡಿಕೊಂಡು ಸೊಪ್ಪನ್ನೆಲ್ಲ ನೀಟಾಗಿ ಸೋಸ್ಕೊಂಡು ನಾನೇ ಕಟ್ ಮಾಡಿಕೊಂಡು ಸೊಪ್ಪನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಆಲ್ರೆಡಿ ನಾನು ಸೊಪ್ಪನ್ನ ಕಟ್ ಮಾಡ್ಕೊಳ್ಬೇಕಾದ್ರೇ ತೊಗರಿಬೇಳೆ ಮತ್ತು ಹೆಸ್ರು ಕಾಳನ್ನ ಬೇಯೋಕ್ಕೆ ಇಟ್ಕೊಂಡಿದ್ದೆ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು, ಯಾಕಂದರೆ ಜೊತೆಗೆ ಹಾಕಿದ್ರೆ ಸೊಪ್ಪು ಬೇಗ ಬೆಂದೋಗುತ್ತೆ ಅನ್ನೋ ರೀಸನ್ಗೆ ಸೊಪ್ಪನ್ನ ಹಾಕ್ಬಿಟ್ಟು ಅದ್ರ ಜೊತೆ ಒಂದು ಆನಿಯನ್ನು, ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಉಪ್ಪು ಮತ್ತು ನೀರು ಹಾಕ್ಕೊಂಡು ನಿಮ್ಗೆ ಎಷ್ಟು ಕಟ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ. ಯಾಕಂದರೆ ನೀರು ಗೊತ್ತಾಗುತ್ತೆ ನಿಮಗೆ ಬೇಳೆ ಎಷ್ಟು ಅಳತೆಗೆ, ಸೊಪ್ಪು ಇರೋ ಎಷ್ಟು ಅಳತೆಗೆ ನೀರು ಹಾಕಬೇಕು ಅಂತ. ಆ್ಯಂಡ್ ನಮ್ಮನೇಲಿ ನಮ್ಮ ಅಜ್ಜಿನೂ ಬರ್ತಾರೆ, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೆ. ಆ್ಯಂಡ್ ನಿಜವಾಗ್ಲೂ ನಾನು ಎವ್ರಿ ಟೈಮ್ ಕೇಳ್ತಾ ಇದ್ದೆ ನಮ್ಮಮ್ಮಂಗೆ, ಏನಕ್ಕೆ ನೀನು ಸೊಪ್ಪಿಂದು ಬಸ್ಸಾಂಬಾರು ಮಾಡಲ್ಲ, ಬರೀ ಕಾಳು ಹುಳಿಕಾಳು ಬೇರೆ ಬೇರೆ ಬಸ್ಸಾಂಬಾರೆಲ್ಲ ಮಾಡ್ತಾರೆ ಮನೇಲಿ ವೆರೈಟೀಸಲ್ಲಿ, ಅಂದರೆ ಹೀರೆಕಾಯಿ ಬಸ್ಸಾರು, ಲೈಕ್ ಎಲೆಕೋಸಿನ ಬಸ್ಸಾರು ಆ ಥರ ಎಲ್ಲ ಮಾಡ್ತಾರೆ. ಸೊಪ್ಪಿನ ಬಸ್ಸಾರು ತುಂಬ ಕಮ್ಮಿ ಮಾಡೋದು. ಏನಕ್ಕೆ ಕಮ್ಮಿ ಮಾಡೋದು ಅಂತ ಮುಂದೆ ಹೇಳ್ತೀನಿ. ಇವಾಗ ಖಾರ ಹರ್ಕೊಳ್ಬೇಕಲ್ವ, ಸ್ವಲ್ಪ ಜೀರಿಗೆ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಅದು ಬೇಳೆ ಬೇಯಕ್ಕೆ ಹಾಕಿದ್ದೆ ಅಲ್ವ, ಅದ್ರ ಜೊತೆನೇ ಹಸಿಮೆಣ್ಸಿನ್ಕಾಯಿ ಬೇಯಕ್ಕೆ ಹಾಕಿದ್ದೆ. ಆ್ಯಂಡ್ ಸ್ವಲ್ಪ ಹುಣಸೆ ಹಣ್ಣು, ನಿಮ್ಗೆ ಅಳತೆ ಗೊತ್ತಾಗುತ್ತೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಒಂದು ಆನಿಯನ್ನು ಎಲ್ಲ ತೊಗೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು ನೀವು. ಅದಾದಮೇಲೆ ನಾನು ಸೊಪ್ಪಿಗೆ ಒಗ್ಗರಣೆಗೆ ಹಾಕೋಕ್ಕೆ ಆನಿಯನ್ನು, ಕಾಯಿ ತುರಿ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಈ ಕಡೆ ಸಾಂಬಾರಿಗೆ ಒಗ್ಗರಣೆ ಹಾಕೋಕ್ಕೆ ಒಂದು ಆನಿಯನ್ನು, ಟೊಮೆಟೊ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನ ತೊಗೊಂಡಿದ್ದೀನಿ. ಈ ಕಡೆ ಸೊಪ್ಪು ಬೇಯ್ತಾ ಇದೆ. ಆಲ್ರೆಡಿ ಎಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಸೊ ಗಡಿ ಬಿಡಿ ಬೇಡ ಅಂತ ಇನ್ನೊಂದು ಸ್ವಲ್ಪ ಸೊಪ್ಪು ಬೆಂದರೆ ಸರಿ ಆಗತ್ತೆ. ಸೊ ಅದನ್ನು ನೀವು ಅದು ಒಂದು ಪಾತ್ರೆ ಬರುತ್ತೆ, ಸೊಪ್ಪು ಮತ್ತು ಕಾಳು ಮೊಳಕೆ ಕಟ್ಟಿರೋ ಕಾಳನ್ನೆಲ್ಲ ನೋಡಿ ಈ ಥರ ಪಾತ್ರೆಯಲ್ಲಿ ನೀಟಾಗಿ ಸೋಸ್ಕೊಳ್ಳಿ, ಅಡೀಲಿ ಒಂದು ಪಾತ್ರೆ ಇಟ್ಕೊಂಡು. ಆ್ಯಂಡ್ ನನಗೆ ಎಷ್ಟು ಹಿಂಸೆ ಆಗ್ತಾಯಿತ್ತು ಅಂದರೆ ಕ್ಯಾಮ್ರಾನ ಒಂದು ಹತ್ರ ಇಟ್ಬಿಟ್ಟು ಮಾಡೋದು, ಅಡ್ಜಸ್ಟ್ ಮಾಡ್ಕೊಂಡು ಮಾಡೋಕ್ಕೆ ತುಂಬ ಅಂದರೆ ತುಂಬ ಹಿಂಸೆ ಆಗ್ತಾಯಿತ್ತು. Because ನಾನೇ ಕ್ಯಾಮ್ರಾ ಹ್ಯಾಂಡಲ್ ಮಾಡಿ, ನಾನೇ ವೀಡಿಯೋ ಮಾಡಿ, ನಾನೇ ಅಲ್ಲಿ ಅಡುಗೆ ಮಾಡಬೇಕು. ಆ್ಯಂಡ್ ಈ ಕಡೆ ಸೊಪ್ಪು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಆನಿಯನ್ನ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಕಟ್ಟು ಎಲ್ಲ ನೀಟಾಗಿ ಬಿಟ್ಕೊಂಡಿತ್ತು. ಆ್ಯಂಡ್ ನಾನು ಸ್ವಲ್ಪ ಸೊಪ್ಪನ್ನ ಈ ಥರ ಹಾರಾಕೊಂಡಿದ್ದೆ, ಯಾಕಂದರೆ ಆ ಸೊಪ್ಪಲ್ಲೂ ಕಟ್ಟಿರುತ್ತೆ ಅಲ್ವ, ಅದನ್ನೆಲ್ಲ ನೀಟಾಗಿ ತಕ್ಕೋಬೇಕು, ಇಲ್ಲಾಂದರೆ ಕೈ ಸುಡತ್ತೆ. ಸ್ವಲ್ಪ ಸೊಪ್ಪು ಆರಲಿ ಅಂತ ಈ ಥರ ಹಾಕ್ಕೊಂಡಿದ್ದೆ. ಆ್ಯಂಡ್ ನೋಡಿ ಅಲ್ಲಿ ಸೊಪ್ಪಿನ ಕಟ್ಟಲ್ಲಿ ಹಾರ್ಟ್ ಬಂದಿತ್ತು ಅಂತ ನಾನು ನಮ್ಮ ಅಜ್ಜಿಗೆ ಹೇಳ್ತಾ ಇದ್ದೆ. ಆ್ಯಂಡ್ ಸೊಪ್ಪಿಗೆ ನೀವು ಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ನೀವು ಒಗ್ಗರಣೆಗೆ ಹಾಕಿ. ಆ್ಯಂಡ್ ನಾನು ಈ ಥರ ಮಾಡ್ತೀನಿ. ಆ್ಯಂಡ್ ಕೆಲವರು ಸೊಪ್ಪನ್ನ ಹಾಕ್ಬಿಟ್ಟು ಒಗ್ಗರಣೆಗೆ ಆಮೇಲೆ ಅದ್ರ ಮೇಲೆ ಕಾಯಿ ತುರಿ ಹಾಕ್ತಾರೆ. ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರಲ್ವ, ಸೊ ಆ ಥರ ಅಭ್ಯಾಸ. ನಮ್ಮಮ್ಮ ಈ ಥರ ಮಾಡ್ತಾರೆ, ಸೊ ಅದಕ್ಕೋಸ್ಕರ ನಾನು ಈ ಥರನೇ ಮಾಡಿದೆ ಅಷ್ಟೆ. ಆ್ಯಂಡ್ ಈ ಕಡೆ ನಾನು ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಅಗೇನ್ ಅದೇ ಒಣಮೆಣ್ಸಿನ್ಕಾಯಿ, ಟೊಮೆಟೊ, ಆನಿಯನ್ನ ಒಗ್ಗರಣೆ ಹಾಕ್ಬಿಟ್ಟು ಸೊ ಅದು ಕುಕ್ಕಾಗಲಿ ಅಂತ ಬಿಟ್ಟು ಸ್ವಲ್ಪ ಖಾರ ಅರ್ದಿದ್ದೆ ಅಲ್ವಾ, ಅದು ಸ್ವಲ್ಪ ತಗೊಂಡು ಪಲ್ಯಕ್ಕೆ ಹಾಕಿ, ಯಾಕಂದರೆ ಸ್ವಲ್ಪ ಟೇಸ್ಟ್ ಕೊಡುತ್ತೆ ಅನ್ನೋ ರೀಸನ್ಗೆ ಸ್ವಲ್ಪ ಹಾಕ್ಬಿಟ್ಟು ಆ್ಯಂಡ್ ಸೊಪ್ಪನ್ನೆಲ್ಲ ಹಾಕಿ ನೀಟಾಗಿ ಉಪ್ಪೆಲ್ಲ ನೀವು ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಪಲ್ಯ ರೆಡಿ ಆಗುತ್ತೆ. ಆ್ಯಂಡ್ ಸಾಂಬಾರಿಗೆ ಒಗ್ಗರಣೆ ಹಾಕಿದ್ದೆ ಅಲ್ವಾ, ಇವಾಗ ಆ ಕಟ್ಟುನ ಹಾಕ್ಕೊಂಡು ಆ ಕಟ್ಟು ಹಾಕಿದ್ಮೇಲೆ ನೀವು ಖಾರ ಹಾಕಬೇಕಾಗತ್ತೆ. ಆ ಖಾರ ಹಾಕಿದ್ಮೇಲೆ ನಿಮಗೆ ಹಾಕೋಕ್ಕೆ ಏನು ಮಸಾಲಾಸ್ ಏನೂ ಇಲ್ಲ, ಆ ಖಾರದಲ್ಲೇ ಎಲ್ಲನೂ ಇದೆ. ಆ್ಯಂಡ್ ಸ್ವಲ್ಪ ನಿಮಗೆ ಉಪ್ಪು ಎಲ್ಲ ನೋಡಿಕೊಂಡು ಹಾಕಿ, ಯಾಕಂದರೆ ಕಟ್ಟು ಬೇಯಬೇಕಾದ್ರೂ ಉಪ್ಪು ಹಾಕಿರ್ತೀವಿ ಅಲ್ವಾ. ಸೊ ಅದನ್ನು ಕುದಿ ಬರೋಕ್ಕೆ ಬಿಟ್ಟರೆ ನಿಜವಾಗ್ಲೂ ಸೂಪರ್ ಟೇಸ್ಟಿಯಾಗಿ ಸೊಪ್ಪಿನ ಬಸ್ಸಾರು ರೆಡಿ ಆಗುತ್ತೆ. ಆ್ಯಂಡ್ ಪಲ್ಯನೂ ರೆಡಿಯಾಗಿತ್ತು. ಆ್ಯಂಡ್ ನಾವು ಮಧ್ಯಾಹ್ನ ಊಟಕ್ಕೆ ಮಾಡಿದ ರೀಸನ್ ಮುದ್ದೆ ಮಾಡಿರಲಿಲ್ಲ. ಆ್ಯಂಡ್ ಸಾಂಬಾರು ನಿಜವಾಗ್ಲೂ ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ಅಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಆ್ಯಂಡ್ ನಾನು ಏನೇ ಮಾಡಿದ್ರೂ ನಮ್ಮ ಅಣ್ಣಂಗೆ ಫಸ್ಟ್ ಕೊಡೋದು. ಆ್ಯಸ್ ಯೂಶ್ವಲ್ ಎಲ್ಲರ ಬ್ರದರ್ ಥರನೂ ನಮ್ಮ ಅಣ್ಣನೂ ವ್ಯಾ ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅದೇ ಡೈಲಾಗ್ ಹೊಡಿತಾನೆ. ಬಟ್ ನಮ್ಮಮ್ಮನ ಹತ್ರ ಹೇಳಿರ್ತಾನೆ ಚೆನ್ನಾಗಿದೆ ಅಂತ. ಸೊ ನೀವು ನೋಡ್ಬೋದು ನಾನೇ ಫುಲ್ ಪ್ಲೇಟ್ ಯಾವ ಥರ ಖಾಲಿ ಮಾಡಿದ್ದೀನಿ ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಆಗಲೇ ಹೇಳಿದ್ದೆ ಅಲ್ವಾ, ಏನಕ್ಕೆ ನಮ್ಮ ಮನೇಲಿ ಜಾಸ್ತಿ ಸೊಪ್ಪಿನ ಬಸ್ಸಾಂಬಾರು ಮಾಡಲ್ಲ ಅಂತ. ನಾರ್ಮಲಾಗಿ ದಂಟಿನ ಸೊಪ್ಪಿನ ಬಸ್ಸಾಂಬಾರೆಲ್ಲ ಮಾಡ್ಬೋದು, ಬಟ್ ಸಬ್ಸಿಗೆ ಸೊಪ್ಪನ್ನ ಕಟ್ ಮಾಡಿಕೊಂಡು ವಾಶ್ ಮಾಡೋದಿದೆ ಅಲ್ವಾ, ಅದಂತೂ ನಿಜವಾಗ್ಲೂ ಎಂಥ ಬಿಗ್ ಟಾಸ್ಕ್ ಅಂದರೆ ಅದು ಆಗೋದೇ ಇಲ್ಲ. ಅದಕ್ಕೆ ಗೊತ್ತಾಯಿತು ನಮ್ಮಮ್ಮ ಮಾಡಲ್ಲ ಅಂತ. ಆ್ಯಂಡ್ ನಾನು ಎಷ್ಟು ಸೊಪ್ಪನ್ನ ವೇಸ್ಟ್ ಮಾಡಿದ್ದೀನಿ ಗೊತ್ತಾ ವಾಶ್ ಮಾಡಬೇಕಾದ್ರೆ. ಅದಾದಮೇಲೆ ಸ್ವಲ್ಪ ಬಟ್ಟೆ ಜಾಸ್ತಿನೇ ಇತ್ತು ವಾಶ್ ಮಾಡೋಕ್ಕೆ, ಅಮ್ಮ ವಾಶ್ ಮಾಡಿಕೊಟ್ರು, ನಾನು ಒಣಾಕ್ತಾ ಇದ್ದೆ. ಆ್ಯಂಡ್ ಈ ವ್ಲಾಗ್ ಇಷ್ಟೇ. ಸೊ ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋನ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love.